ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೇನೆ. ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಇರಲಿ. ಇವತ್ತು ಬೆಳಿಗ್ಗೆ ಟೀ ಮಾಡ್ತಾಯಿದ್ದೇನೆ, ಜೊತೆಗೆ ಟೊಮೆಟೊ ಬಾತ್ ಮಾಡುವಂತ ಅಂದ್ಕೊಂಡಿದ್ದೇನೆ. ಇದು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ ರೆಸಿಪಿ. ನಾನು ಟೊಮೆಟೊ, ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ ಇದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊತಾ ಇದ್ದೇನೆ. ಕುದಿಸಿದ ನೀರಲ್ಲಿ ಹಾಕಿ ಟೊಮೆಟೊ ಬೇಯುವವರೆಗೂ ಮೆಣಸು ಮತ್ತು ಬೆಳ್ಳುಳ್ಳಿನ ಜೊತೆಗೆ ಬೇಯಿಸ್ಕೊತಾ ಇದ್ದೇನೆ. ಈ ರೆಸಿಪಿನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ನಾನು. ಇದು ಬೆಂದಿದೆ. ಟೊಮೆಟೊ, ಮೆಣಸು, ಬೆಳ್ಳುಳ್ಳಿ ಇದನ್ನ ಮಿಕ್ಸಿ ಮಾಡ್ಕೋಬೇಕೀಗ. ನೈಸಾಗಿ ರುಬ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ನಾನು ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಜೊತೆಗೆ ಶುಂಠಿ ಸಹ ಹಾಕ್ಕೋತಾ ಇದ್ದೇನೆ. ನೋಡಿ, ಇದನ್ನ ರೆಡಿ ಮಾಡಿಕೊಂಡೆ ನಾನು. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಮತ್ತು ಮತ್ತೆ ಒಂದೆರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೇನೆ. ಒಗ್ಗರಣೆಗೆ ನಾನು ಚಕ್ಕೆ, ಲವಂಗ, ಇದೊಂದು ಪ್ಯಾಕೆಟೇ ಬರುತ್ತೆ, ಅದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಜೊತೆಗೆ ಈರುಳ್ಳಿ, ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ಟೊಮೆಟೊ ಸಹ ಹಾಕ್ಕೊಂಡೆ. ಇದು ಚಂದ ಎಣ್ಣೆಲಿ ಬಿಡಬೇಕು, ಎಣ್ಣೆ ಬಿಟ್ಕೋಬೇಕು, ಅಷ್ಟು ಮಿಕ್ಸ್ ಆಗಬೇಕದು ಈರುಳ್ಳಿ ಟೊಮೆಟೊ ಎಲ್ಲ. ಜೊತೆಗೆ ನಾನು ಹಸಿ ಬಟಾಣಿನ ನೆನೆಸ್ಕೊಂಡಿದ್ದೆ, ಅದನ್ನ ಸಹ ಹಾಕ್ಕೊಂಡೆ. ಟೊಮೆಟೊ ಬಾತಿಗೆ ಬಟಾಣಿ ಹಾಕ್ಬೋದು, ಇಲ್ಲದಿದ್ದರೆ ಸಹ ಆಗತ್ತೆ. ಮಿಕ್ಸಿ ಮಾಡಿಕೊಂಡ ಗ್ರೇವಿನ ಹಾಕ್ಕೋತಿದ್ದೇನೆ ನಾನು. ಜೊತೆಗೆ ಸ್ವಲ್ಪ ಅರಿಶಿನ, ಉಪ್ಪು. ಉಪ್ಪೆಲ್ಲ ಎಲ್ಲ ಇದಕ್ಕೂ ಬೇಕೇ ಬೇಕು. ತೊಳೆದಿಟ್ಟ ಅಕ್ಕಿ ಹಾಕ್ಕೋತಿದ್ದೇನೆ. ನೀವು ಎಷ್ಟು ಅಕ್ಕಿ ಹಾಕ್ಕೋತಿದ್ದೀರ ಅದರ ಡಬ್ಬಲ್ ನೀರು ಬೇಕು. ಇದು ಕುಕ್ಕರಲ್ಲಿ ಅಡುಗೆ ಮಾಡೋರಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ. ನನ್ನ ಟೊಮೆಟೊ ಬಾತ್ ರೆಡಿಯಾಗಿದೆ. ಸ್ವಲ್ಪ ಕೆಂಪು ಕೆಂಪು ಕಲರ್ಸ್ ಆಗಿದೆ ನೋಡಿ. ಟೊಮೆಟೊ ಬಾತ್ ರೆಡಿ.
ಖಂಡಿತ ನೀವು ಟ್ರೈ ಮಾಡಿ, ತುಂಬ ರುಚಿಯಾಗಿತ್ತು, ಮಿಸ್ ಮಾಡ್ಕೊಳ್ಬೇಡಿ. ಕಮೆಂಟಲ್ಲಿ ಮತ್ತೆ ಹೇಳಿ ಟೊಮೆಟೊ ಬಾತ್ ಮಾಡಿ ಹೇಗಾಗಿದೆ ಅನ್ನೋದನ್ನ. ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಮಾಡಿ ಆಯಿತು. ಇವತ್ತು ಸ್ವಲ್ಪ ಹೊರಗೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಬಸಳೆ ಅಂದರೆ ನನಗೆ ತುಂಬ ಇಷ್ಟ. ಬಸಳೆ ಇನ್ನೂ ನೆಟ್ಟಿಲ್ಲ ಸಹ, ಹಾಗಾಗಿ ಕಳೆದ ಸಲದ ಚಪ್ಪರದ ಅಡಿನೇ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿ ಮತ್ತು ಬಸಳೆ ಗಿಡ ಬಳ್ಳಿನ ನೆಡೋಣ ಅಂತ. ಜೊತೆಗೆ ಪುದೀನ ಗಿಡ ಸಹ ಇತ್ತಲ್ಲಿ ಸೈಡಿಗೆಲ್ಲ, ಆದರೆ ತುಂಬ ಮಳೆ ಬಂದಾಗ ಪುದೀನ ಗಿಡ ಹಾಳಾಗಿತ್ತು. ಇವತ್ತು ಮತ್ತೆ ಕ್ಲೀನ್ ಮಾಡಿದ ಮೇಲೆ ಪುದೀನ ಗಿಡನ ನೆಡೋಣ. ಪುದೀನ ಬಾತ್ ಮಾಡೋಕ್ಕೆ, ನನಗೆ ಪಲಾವ್ ಮಾಡೋಕ್ಕೆ, ಪುದೀನ ಚಟ್ನಿಗೆ ಎಲ್ಲದಕ್ಕೂ ಪುದೀನ ಯೂಸ್ ಆಗ್ತಿರುತ್ತೆ. ಹಾಗಾಗಿ ಪುದೀನ ಬೇಕು ನನಗೆ ಅಂತ ಹೇಳಿ ಅದರ ಸುತ್ತ ಪುದೀನ ಬಳ್ಳಿನ, ಪುದೀನ ಗಿಡನ ನೆಟ್ಟೆ. ಮತ್ತು ಮಧ್ಯದಲ್ಲಿ ಬಸಳೆ ಬಳ್ಳಿ ನೆಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡಿದೆ. ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದರೆ ಟೈಮ್ ಪಾಸ್ ಆಗೋದು ಗೊತ್ತೇ ಆಗೋದಿಲ್ಲ. ಇವತ್ತಿನ ಈ ಕೆಲಸದಲ್ಲೆಲ್ಲ ಮಧ್ಯಾಹ್ನ ಆಗಿದ್ದೇ ಗೊತ್ತಾಗಿಲ್ಲ ನನಗೆ. ಬಿಸಿಲು ಬೇರೆ ತುಂಬ ಇತ್ತು. ಪುದೀನ ಗಿಡನ ನಾನು ಗೀತಾ ಮಾಮಿ ಮನೆಯಿಂದ ತಂದಿರೋದು. ಒಂದೆರಡು ಕೊಡಿ ಅಂತ ಕೇಳಿದ್ದಕ್ಕೆ ತುಂಬ ಕೊಟ್ಬಿಟ್ರು. ನಾನು ಬಸಳೆ ಬಳ್ಳಿಗೆ ಗುಂಡಿ ತೆಗೆದು ಅದಕ್ಕೆ ಸೆಗಣಿದು ಹುಡಿ ಹಾಕಿಟ್ಟೆ, ಮತ್ತು ನೆಟ್ಟು ಬಿಡೋಣ ಅಂತ. ಬಸಳೆ ಬಳ್ಳಿ ಸಹ ಗೀತತೆ ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ಇವತ್ತಿಷ್ಟು ಕೆಲಸ ಮಾಡಿಕೊಂಡೆ. ಬಸಳೆ ಆದಾಗ ವಾರಕ್ಕೆ 2 ಸರಿ ಬಸಳೆ ತಿಂದರೂ ನನಗೆ ಬೇಜಾರಾಗಲ್ಲ. ತುಂಬ ಇಷ್ಟ ಬಸಳೆ ಅಂತ ಹೇಳಿದರೆ. ಫೈನಲಿ ಬಸಳೆ ಬಳ್ಳಿನ ನೆಡ್ತಾ ಇದ್ದೇನೆ. ತುಂಬ ಚಂದ ಬರಲಿ ಬಸಳೆ, ತುಂಬ ಆಗಲಿ. ಯಾರಿಗೆಲ್ಲ ಬಸಳೆ ಇಷ್ಟ? ನಾನು ಲಾಸ್ಟ್ ಒಂದೆರಡು ವೀಡಿಯೋದಲ್ಲೆಲ್ಲ ಹೇಳಿರ್ಬೋದು, ಬಸಳೆ ಇಷ್ಟ ನನಗೆ, ತುಂಬ ಇಷ್ಟ ಅಂತ. ಅದರ ದಂಟೆಲ್ಲ ದಪ್ಪ ದಪ್ಪ ಇರಬೇಕು ನನಗೆ, ಹಾಗಿದ್ರೆ ತುಂಬ ಇಷ್ಟ. ಸೊಪ್ಪಿಗಿಂತ ಅದರ ದಂಟನ್ನು ತುಂಬ ಇಷ್ಟಪಡ್ತೇನೆ ನಾನು.
ಅದು ಕಟ್ಟದಿದ್ದರೆ ನಿಲ್ಲೋದು ಇಲ್ಲ. ಈಗ ಒಂದೆರಡು ದಿನ ಬೇಕು ಅದು ಸ್ವಲ್ಪ ಜೀವ ಬರಲಿಕ್ಕೆ. ಬಿಸಿಲಿರೋದಕ್ಕೆ ಸ್ವಲ್ಪ ಬಾಡತ್ತೆ ಬೇರೆ. ಮೋಡದ ಥರದ ಬಿಸಿಲದು, ಸ್ವಲ್ಪ ಖಾರ ಖಾರ ಇರುತ್ತೆ ಕೂಡ. ಅಂತೂ ಫೈನಲಿ ನಂದು ಬಸಳೆ ಬಳ್ಳಿ ನೆಟ್ಟಾಯಿತು. ಈವ್ನಿಂಗ್ ಬೀನ್ಸ್ ಬಳ್ಳಿಗೆ ಗೊಬ್ಬರ ಹಾಕೋಣ ಅಂತ ಹೊರಟೆ. ಸುಫಲ ಇದು. ಇದನ್ನ ಒಂದು 2 ಕಪ್ಪಷ್ಟು ತಗೊಂಡು ಅದಕ್ಕೊಂದು ಬಕೆಟ್ ನೀರು ಮಾಡಿಕೊಂಡು ಬಸಳೆ ಬಳ್ಳಿಗೆ, ಇದು ಬೀನ್ಸ್ ಗಿಡಕ್ಕೆ ಹಾಕೋಕ್ಕೆ ರೆಡಿ ಮಾಡಿಕೊಂಡೆ. ಬೀನ್ಸು ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅದಕ್ಕೆ ಗೊಬ್ಬರ ಹಾಕಿ ಕೊಟ್ಟರೆ ಇನ್ನೂ ಸ್ವಲ್ಪ ಚೆಂದ ಆಗತ್ತೆ ಅಂತ ಸುಫಲ ಹಾಕ್ತಾ ಇದ್ದೇನೆ. ಇನ್ನು ನೈಟ್ ಮಳೆ ಬಂದರೆ ನಾನು ಗೊಬ್ಬರ ಹಾಕಿದ್ದಕ್ಕೂ ಚೆನ್ನಾಗಾಗತ್ತೆ. ಈವ್ನಿಂಗ್ ಲಕ್ಕಿನ ಬಿಟ್ಟ ಮೇಲೆ ತಮ್ಮನ ಮನೆ ನಾಯಿ ಪೀಕು ಅಂತ ಭಾರಿ ಫ್ರೆಂಡ್ಸ್ ಈಗ ನೋಡಿ, ಆಟನೇ ಆಟ ಇವರಿಗೆ. ಫಸ್ಟಿಗೆ ಜೋರು ಮಾಡ್ತಿದ್ದ ನಮ್ಮ ಲಕ್ಕಿಗೆ, ಆದರೆ ಈಗ ಕರೆದು ಕರೆದು ಆಟ ಆಡ್ತಿದ್ದಾನೆ. ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಏನು ವಿಡಿಯೋ ಸಿಗತ್ತೆ ಗೊತ್ತಿಲ್ಲ, ಅದರ ಜೊತೆಗೆ ಮತ್ತೆ ಸಿಗ್ತೇನೆ. Thank you.